ತುಂಬ ಸುಲಭದ ಕೆಲಸ ಅಲ್ಲ ಅದು, ಎಲ್ಲರಿಗೂ ಗೊತ್ತಿರೋ ಹಾಗೆ. ಕಷ್ಟಪಟ್ವಿ. ರಾಮಯ್ಯ ಸರ್ ಆಗ್ಬೋದು, ಮತ್ತು ಅಲ್ಲಿದ್ದ ವಾರ್ಡನ್ಗಳು, ಜೊತೆಗೆ ಸಹಮಿತ್ರರು, ವಿದ್ಯಾರ್ಥಿಗಳು, ಅವರೆಲ್ಲ ಇನ್ಸ್ಪಿರೇಷನ್. ಬಿ ಸಿ ಎಮ್ ಅಲ್ಲಿ ಮನುಜಕುಲಂ ತಾನೊಂದೇ ವಲಂ ಅಂತ ಕೇಳಿದ್ವಿ. ಅಲ್ಲಿ ಯಾವುದೇ ರೀತಿ ಜಾತಿ ಭೇದವಿಲ್ಲ, ವರ್ಣನೀತಿ ಇಲ್ಲ, ಮೇಲು ಕೀಳು, ನಾನು ಶ್ರೀಮಂತನ ಮಗ ಬಡವನ ಮಗ ಇಲ್ಲ, ಖಂಡಿತ ಇಲ್ಲ. ಒಬ್ಬ ಟೀಮ್ ಮೆಂಬರಿಂದ ಹಿಡಿದು ಗ್ಲೋಬಲಿ ಮುನ್ನೂರು ಜನ ಟೀಮ್ನ ಮ್ಯಾನೇಜ್ ಮಾಡೋ ಲೆವೆಲ್ಗೆ ಬೆಳೆದೆ ಟಿ ಸಿ ಎಸ್ ಕಂಪ್ನಿನಲ್ಲಿ. ಈಗ ನಮ್ಗೆ ಆಗಿನ ಕಾಲದಲ್ಲೆಲ್ಲ ಎಜುಕೇಷನ್ ಅಂದರೆ ಜೀವನ, ಎಜುಕೇಷನ್ ಇಲ್ಲ ಅಂದರೆ ಜೀವನ ಇಲ್ಲ. ನಮ್ಗೆ ಹೇಳ್ತಿದ್ರು, ನೀ ಎಜುಕೇಷನ್ ಮಾಡಲಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಥರ ಜೀತ ಮಾಡಕ್ಕೆ ಹೋಗ್ಬೇಕಂತಿದ್ರು. ನಮ್ಮ ತಂದೆ ಜೀತ ಮಾಡ್ತಿದ್ರು. ನನ್ನ ಕಥೆಯಿಂದ ಒಬ್ಬ ಇನ್ಸ್ಪಿರೇಷನ್ ಆಗಿ ಅವ್ರ ಜೀವನ ರೂಪಿಸ್ಕೊಂಡ್ರೆ ಅಂದರೆ ಅದಕ್ಕಿಂತ ಆ, ಆ, ತೃಪ್ತಿ ಇನ್ನೇನು ಇಲ್ಲ ಸರ್ ಜೀವನದಲ್ಲಿ.
ಸಿದ್ದರಾಮಯ್ಯನವ್ರನ್ನ ಅಟ್ರ್ಯಾಕ್ಟ್ ಮಾಡೋದು ತುಂಬ ಕಷ್ಟದ ಕೆಲಸ. ಆದರೆ ಸಿದ್ದರಾಮಯ್ಯನವರು ನಿಮ್ಮ ಲೈಫ್ ಸ್ಟೋರಿಯನ್ನು ನೀವು ಹೇಳ್ಕೊಂಡಾಗ ಅಟ್ರ್ಯಾಕ್ಟ್ ಆಗಿ ತುಂಬ ಕರೆದಿ ಹಸ್ತ ಇದನ್ನು ಕೊಟ್ಟು ಮಾತಾಡಿಸ್ತಾ ಇದ್ರು. ಆ್ಯಕ್ಚುಲಿ ನಿಮ್ಮ ನಿಮ್ಮೂರು ಯಾವುದು, ಯಾವ ಥರ ಓದ್ಕೊಂಡ್ರಿ, ಏನು ಒಂಚೂರು ಡೀಟೇಲ್ ಮಾಡ್ಬೋದಾ ಸರ್ ವೀಕ್ಷಕರಿಗೆ?
ಖಂಡಿತ sir. First of all thank you very much ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ, ನಾನು ಮೂಲತಃ ಮಲೆಯೂರು, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು. ನಮ್ಮ ತಂದೆ ಕೂಲಿ ಕೆಲಸ ಮಾಡ್ತಿದ್ದವರು. ಆ, ಚಿಕ್ಕದ್ರಲ್ಲಿ ಅಲ್ಲಿ ಓದ್ಸೋಕ್ಕಾಗಲಿಲ್ಲ ಅಂತ ಮೈಸೂರಿಗೆ ನಮ್ಮ ಅಜ್ಜಿ ಮನೆಗೆ ಕಳಿಸಿದ್ರು. ಒಂದು ಸ್ಲಮ್ ಏರಿಯಾದಲ್ಲಿ ಪ್ರೈಮರಿ ಸ್ಕೂಲ್ ಓದಿದೆ. ಹೈಸ್ಕೂಲ್ ಬಂದು ಕನ್ನಡ ಮೀಡಿಯಮಲ್ಲಿ ಡಾಕ್ಟರ್ ಪುಟ್ಟಸಿದ್ದಯ್ಯ ಅಂತ ಆ, ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತರು. ಅವರು ಬಾಬು ಜಗಜೀವನ್ ರಾಮ್ ಸಂಸ್ಥೆ ನಡೆಸ್ತಾಯಿದ್ರು. ಒಂದು ಮೂರು ಜಂಕ್ ಶೀಟ್ ರೂಮ್ ಇಟ್ಟು ಅದರಲ್ಲಿ ನಡೆಸ್ತಾಯಿದ್ರು. ಅವರು ನನ್ನನ್ನು ಮನೆ ಮಗನ ಥರ ಸಾಕಿ ಅಲ್ಲಿ ಒಂದು ಶಿಕ್ಷಣದ ಬುನಾದಿನ ಇನಿಷಿಯೇಟ್ ಮಾಡಿದರು ನನಗೆ. ಹಾಗಾಗಿ ಹತ್ತನೇ ಕ್ಲಾಸಲ್ಲಿ ನಾನು ರಾಜ್ಯಕ್ಕೆ ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ನಾಲ್ಕು ಅಂಕ ತಗೊಂಡು ಎಂಬತ್ತೇಳು ಪರ್ಸೆಂಟ್ ಅಂಕ ಗಳಿಸಿ ಪಿ ಯು ಸಿಗೆ ಬಂದೆ. ಶಾರದಾ ವಿಲಾಸಲ್ಲಿ ಪಿ ಯು ಸಿಗೆ ಬಂದಾಗ ಬಿ ಸಿ ಎಮ್ ಇಲಾಖೆಗೆ ಬಂದೆ. ಸೈನ್ಸ್ ತೊಗೊಂಡೆ. ಕನ್ನಡ ಮೀಡಿಯಮಿಂದ ಸೈನ್ಸಿಗೆ ಬಂದು ತುಂಬ ಸುಲಭದ ಕೆಲಸ ಅಲ್ಲ ಅದು, ಎಲ್ಲರಿಗೂ ಗೊತ್ತಿರೋ ಹಾಗೆ. ಕಷ್ಟಪಟ್ವಿ. ರಾಮಯ್ಯ ಸರ್ ಆಗ್ಬೋದು, ಮತ್ತು ಅಲ್ಲಿದ್ದ ವಾರ್ಡನ್ಗಳು, ಜೊತೆಗೆ ಸಹಮಿತ್ರರು, ವಿದ್ಯಾರ್ಥಿಗಳು, ಅವರೆಲ್ಲ ಇನ್ಸ್ಪಿರೇಷನ್. ಬಿ ಸಿ ಎಮ್ಮಲ್ಲಿ ಏನಂದರೆ ಸರ್, ಒಂದು ಕೋರ್ಸೇ ಜನ ಇಲ್ಲ ಅಲ್ಲಿ, ಎಲ್ಲ ಕೋರ್ಸು ಜನಗಳಿದ್ದಾರೆ, ಎಲ್ಲ ವೈವಿಧ್ಯಮಯ ವ್ಯಕ್ತಿತ್ವವುಳ್ಳವರಿದ್ದಾರೆ, ಎಲ್ಲ ಕಮ್ಯುನಿಟಿ ಇದ್ದಾರೆ. ಸೊ ನಿಮ್ಮ ಮುಂದೆ ಒಂದು ಸಾಗರದಷ್ಟು ಅಂದರೆ ಬೇರೆ ಬೇರೆ ವೆರೈಟಿ ಆಫ್ ಆಪ್ಷನ್ಸ್ ಇದ್ದರೆ ಅದನ್ನು ನೀವು ಯಾವುದನ್ನು ಪಿಕ್ ಮಾಡ್ಕೊಳ್ತೀರ ಅದ್ರ ಮೇಲೆ ನಿಮ್ಮ ಜೀವನ ರೂಪ ಆಗುತ್ತೆ. ಸೊ ಅಂಥದ್ದನ್ನು ಈಗ ನಾವು ನಮಗೇನು ಬೇಕು, ಈಗ ನಮ್ಗೆ ಆಗಿನ ಕಾಲದಲ್ಲೆಲ್ಲ ಎಜುಕೇಷನ್ ಅಂದರೆ ಜೀವನ, ಎಜುಕೇಷನ್ ಇಲ್ಲ ಅಂದರೆ ಜೀವನ ಇಲ್ಲ. ನಮ್ಗೆ ಹೇಳ್ತಿದ್ರು, ನೀ ಎಜುಕೇಷನ್ ಮಾಡಲಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಥರ ಜೀತ ಮಾಡೋಕೆ ಹೋಗ್ಬೇಕಂತಿದ್ರು. ನಮ್ಮ ತಂದೆ ಜೀತ ಮಾಡ್ತಿದ್ರು, ಸುಳ್ಳು ಹೇಳೋದಲ್ಲ, ಜೀತ ಮಾಡಿದರು, ಕೂಲಿ ಮಾಡ್ಕೊಂಡಿದ್ರು. ನಾನು ಓದುವಾಗಲೂ ಕೂಲಿ ಮಾಡ್ಕೊಂಡಿದ್ರು, ಕೂಲಿ ಮಾಡಿ ಸಾಕಿದರು. ನನಗೆ ಸುಮಾರು ಟೀಚರ್ಸು ಎಲ್ಲ ಫೀಸ್ ಕಟ್ಟಿ ಸಾಕಿದ್ದಾರೆ.
ಒಂದು ಬಿ ಸಿ ಎಮ್ ಹಾಸ್ಟೆಲ್ ಇಲ್ಲ ಅಂದರೆ ನೀವು ಈ ಥರ ವೇದಿಕೆ ಹಂಚ್ಕೊಳ್ಳಿಕ್ಕೆ ಆಗ್ತಾನೆ ಇರಲಿಲ್ಲ.
ಸರ್, ಬಿ ಸಿ ಎಮ್ ಹಾಸ್ಟೆಲ್ಲಿ ಇಲ್ಲ ಅನ್ನೋದು ಗೊತ್ತಿಲ್ಲ, it is unknown. ಇದ್ದೇ ಜೀವನ ರೂಪ ಆಯಿತು, ಅದನ್ನು ತಗೊಂಡು ಪಾಸಿಟಿವ್ ಆಗಿ ಹೋಗ್ಬೋದು ಸರ್. ಯಾಕಂದರೆ ಇಲ್ಲದೇ ಇರೋದನ್ನು ನಾನು ಊಹೆ ಮಾಡ್ಕೊಳ್ಳೋದಕ್ಕಿಂತ ಇರೋದ್ರಿಂದ ಏನು ಬೆನಿಫಿಟ್ ಆಯಿತು ಅನ್ನೋದನ್ನು ತಗೊಂಡು ಮುಂದೆ ಹೋದರೆ ತುಂಬ ಅನುಕೂಲ ಆಗುತ್ತೆ ಸರ್. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಸರ್, ಬಿ ಸಿ ಎಮ್ ಅಲ್ಲಿ ಮನುಜಕುಲಂ ತಾನೊಂದೇ ವಲಂ ಅಂತ ಕೇಳಿದ್ದೀವಿ. ಅಲ್ಲಿ ಯಾವುದೇ ರೀತಿ ಜಾತಿ ಭೇದವಿಲ್ಲ, ವರ್ಣನೀತಿ ಇಲ್ಲ, ಮೇಲು ಕೀಳು, ನಾನು ಶ್ರೀಮಂತನ ಮಗ ಬಡವನ ಮಗ ಇಲ್ಲ, ಖಂಡಿತ ಇಲ್ಲ.
ಎಲ್ಲರಿಗೂ ಸಮನಾಗಿ ಮಂಚ ಇತ್ತು ಬಿ ಸಿ ಕುವೆಂಪು ನಗರದ ಹಾಸ್ಟೆಲ್ಲಿ. ಅದೇ ರೀತಿ ಎಲ್ಲರಿಗೂ ಸಮನಾಗಿ ಸರಸ್ವತಿಪುರಂ ಹಾಸ್ಟೆಲಲ್ಲಿ ಚಾಪೆ ಮೇಲೆ ಮಲ್ಕತ್ತಿದ್ವಿ ಮಾಸ್ಟರ್ ಡಿಗ್ರಿನಲ್ಲಿ. ಸೊ ಆ ಈಕ್ವಾಲಿಟಿ ಅನ್ನೋದು, ಆ ಸೋಷಿಯಲ್ ಜಸ್ಟಿಸ್ ಅಂತ ಏನು ಹೇಳ್ತಾರೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ, ಆ ಈಕ್ವಾಲಿಟಿ ಅನ್ನೋದನ್ನು ಬಿ ಸಿ ಎಮ್ ಹಾಸ್ಟೆಲ್ನಲ್ಲಿ ಎತ್ತಿ ಹಿಡ್ದಿದ್ದಾರೆ. ನೀವು ಶ್ರೀಮಂತರ ಮಗ ಆಗ್ಬೋದು, ಮಿನಿಸ್ಟ್ರ್ ಮಗ ಇದ್ದರು, ಅಫಿಷಿಯಲ್ ಮಕ್ಕಳು ಇದ್ದರು, ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರ ಮಕ್ಕಳು ಇದ್ದರು, ಕೂಲಿ ಮಾಡೋರ ಮಕ್ಕಳು ಇದ್ದರು, ಬಟ್ ಎಲ್ಲರಿಗೂ ಒಂದೇ ಟ್ರೀಟ್ಮೆಂಟ್ ಸರ್, ಒಂದೇ ಊಟ, ಒಂದೇ ರೀತಿ ವ್ಯವಸ್ಥೆ. ಅದು ನಿಜವಾಗ್ಲೂ ಸಮಾಜದಲ್ಲಿ ಎಲ್ಲರಿಗೂ ಈಕ್ವಲ್ ಆಪರ್ಚುನಿಟಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾಡಿರೋದು ಸರ್ ಅದು.
ಸರ್, ಇವಾಗ ಇವಾಗ ಏನಾಗಿದ್ದೀರಾ? ನೀವು ಹೇಳ್ತಾ ಇದ್ರು ವಿದೇಶದಲ್ಲಿದ್ದಾರೆ ಅಂತ ಕೇಳ್ಪಟ್ಟೆ. ನೀವು ಇನ್ ಡೀಟೇಲ್ ಹೇಳೋಕ್ಕಾಗಲಿಲ್ಲ ನಮಗೆ, ಮೇ ಬಿ ಟೈಮ್ ಫಿಕ್ಸ್ ಮಾಡಿದ್ರೇನೋ ಸಿ ಎಮ್ ಪ್ರೋಗ್ರಾಮು. ಆ್ಯಕ್ಚುಲಿ ನೀವು ಏನು ಓದ್ಕೊಂಡ್ರಿ, ಹೇಗೆ ಅಮೆರಿಕಕ್ಕೆ ಹೋದ್ರಿ, ಯಾವ ಥರ ಇದ್ದೀರಾ? ನೀವು ಹೇಳ್ತಾ ಇದ್ದೀರಾ ಒಂದು ಹಳ್ಳಿಗೆ ಬರಬೇಕಾದ್ರೆ ನಾನು ಫ್ಲೈಟಲ್ಲೇ ಬರ್ತೀನಿ ಅಂತ ಹೇಳ್ತಿದ್ರಿ. ನೀವು ಈ ಒಂದು ಮಾತುಗಳು ಸಾಕಷ್ಟು ಜನ ಯಂಗ್ಸ್ಟರ್ಗಳಿಗೆ ಇನ್ಸ್ಪೈರ್ ಆಗುತ್ತೆ. ಆ ಕಾರಣಕ್ಕೆ ನಾನು ಡೀಟೇಲಿಂಗ್ ಕೇಳಿ.
ಖಂಡಿತ ಖಂಡಿತ ಸರ್, ನನಗೂ ತುಂಬ ಶೇರ್ ಮಾಡ್ಕೊಳ್ಳೋಕೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ನನ್ನ ಕಥೆಯಿಂದ ಒಬ್ಬ ಇನ್ಸ್ಪಿರೇಷನ್ ಆಗಿ ಅವ್ರ ಜೀವನ ರೂಪಿಸ್ಕೊಂಡ್ರೆ ಅಂದರೆ ಅದಕ್ಕಿಂತ ಆ, ಆ, ತೃಪ್ತಿ ಇನ್ನೇನು ಇಲ್ಲ ಸರ್ ಜೀವನದಲ್ಲಿ. ಸೊ ಹಾಗಾಗಿ ಖಂಡಿತ ಹೇಳ್ತೀನಿ. ನಾನು ಪಿ ಯು ಸಿ ಮಾಡಿದೆ, ಇಂಗ್ಲೀಷ್ ಮೀಡಿಯಮಲ್ಲಿ eighty to eighty five percent ತೊಗೊಂಡೆ. ಅದಾದಮೇಲೆ B E M B B S Mysuru ಮೆಡಿಕಲಲ್ಲ M B C M B B S ಸಿಕ್ಕಿತ್ತು. ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಫೀಸ್ ಕಟ್ಟೋಕ್ಕಿಲ್ಲ ನಮಗೆ. ಆ ಟೈಮಲ್ಲಿ ಮೂರುವರೆ ಸಾವಿರನ ಐದು ಸಾವಿರನ ಫೀಸ್ ಇತ್ತು ಗೌರ್ಮೆಂಟ್ ಫೀಸು, ಅದನ್ನು ಕಟ್ಟೋಕ್ಕಾಗಲಿಲ್ಲ. ಸೊ ನಾನು ಬಿ ಎಸ್ ಸಿಗೆ ಹೋದೆ, ಯುವರಾಜಸ್ ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ ತಗೊಂಡು. ಆ್ಯಕ್ಚುಲಿ ನಾನಲ್ಲಿ ಸಿ ಬಿ ಝೆಡ್ ತಗೊಳ್ಳೋಣ ಅಂತ ಹೋದೆ. ಪ್ರೊಫೆಸರ್ ಪುಟ್ಟಸ್ವಾಮಿ ಗೌಡ್ರು ಅಂತ ಇದ್ದರು ಪ್ರಿನ್ಸಿಪಲ್ಲು. ಏಯ್, ನೀನೇನು ಇಷ್ಟು ಪರ್ಸೆಂಟೇಜ್ ತಗೊಂಡಿದ್ದೀಯ, ಯಾಕೆ ಬಿ ಸಿ ಬಿ ಝೆಡ್ ಮಾಡ್ತೀಯ, ಕಂಪ್ಯೂಟರ್ ಸೈನ್ಸ್ ಮಾಡು ಅಂತ ಬರ್ಕೊಟ್ರು. ಆಪ್ಷನ್ ಹಾಕಿರಲಿಲ್ಲ ನಾನು. ಕಂಪ್ಯೂಟರ್ ಸೈನ್ಸ್ ಮಾಡಿದೆ ಮೂರು ವರ್ಷ, ಯೂನಿವರ್ಸಿಟಿಗೆ ಎಂಟನೇ ರ್ಯಾಂಕ್ ತಗೊಂಡೆ. ಸೊ ಬಿ ಎಸ್ ಸಿ ಆಯಿತು. ಎಮ್ ಎಸ್ ಅಲ್ಲಿ ಜನರಲ್ ಮೆರಿಟಲ್ಲಿ ಸೆಕೆಂಡ್ ರ್ಯಾಂಕ್ ಲಿಸ್ಟಲ್ಲಿ ಸೆಕೆಂಡ್ ಪ್ಲೇಸ್ ತಗೊಂಡೆ ಅಡ್ಮಿಷನ್ನು. ಅಲ್ಲಿ three years M M S equals M tech ಅಲ್ಲಿ ಮಾಡಿದೆ. ಸಿಕ್ಸ್ತ್ ಪೊಸಿಷನ್ ಬಂತು ಯೂನಿವರ್ಸಿಟಿಗೆ ಎಮ್ ಎಸ್ ಅಲ್ಲಿ. ಆಮೇಲೆ ಕ್ಯಾಂಪಸ್ ರಿಕ್ರೂಟ್ಮೆಂಟಿಗೆ ಬಂದರು, ಎಪ್ಪತ್ತೇಳು ಜನ ಕ್ಯಾ ಇಂಟರ್ವ್ಯೂ ತಗೊಂಡ್ರು. Campus Tata company T C S ಅಂತ ಬಂತು. ಎಪ್ಪತ್ತೇಳು ಜನ ಇಂಟರ್ವ್ಯೂ ತಗೊಂಡ್ರು, ನಾನು ಒಬ್ಬನೇ ಸೆಲೆಕ್ಟ್ ಆಗಿದ್ದು ಆ ವರ್ಷದಲ್ಲಿ. ಪ್ರೊಫೆಸರ್ ಜಿ ಎಚ್ ಹೇಮಂತ್ ಕುಮಾರ್ ಅಂತ ಈಗ V C, retired V C ಅವರಿದ್ದರು, ನಾಗಭೂಷಣ್ ಸರ್ ಇದ್ದರು. ಅವರ ಕಾಲದಲ್ಲಿ ಆಯಿತು, ಸೆಲೆಕ್ಟ್ ಆಯಿತು. ಟೂ ತೌಸಂಡ್ ಫೈವ್ನಲ್ಲಿ ಕೆಲಸಕ್ಕೆ ಸೇರಿದೆ. ಟೂ ತೌಸಂಡ್ ಸಿಕ್ಸ್ನಲ್ಲಿ ಅಮೆರಿಕಾಗೆ ಹೋದೆ. ಅಲ್ಲೇ ಟಾಟಾ ಕಂಪ್ನಿನಲ್ಲಿ ಹತ್ತೊಂಬತ್ತು ವರ್ಷ ಸರ್ವ್ ಮಾಡಿದೆ ಒಂದೇ ಕಂಪ್ನಿನಲ್ಲಿ. ಒಬ್ಬ ಟೀಮ್ ಮೆಂಬರಿಂದ ಹಿಡಿದು ಗ್ಲೋಬಲಿ ಮುನ್ನೂರು ಜನ ಟೀಮ್ನ ಮ್ಯಾನೇಜ್ ಮಾಡೋ ಲೆವೆಲ್ಗೆ ಬೆಳೆದೆ ಟಿ ಸಿ ಎಸ್ ಕಂಪ್ನಿನಲ್ಲಿ. ಗ್ಲೋಬಲ್ಲಿ ಮುನ್ನೂರು ಜನ ಮ್ಯಾನೇಜ್ ಮಾಡುವಂಥ ಲೆವೆಲ್ಗೆ ಬೆಳೆದೆ ಟಿ ಸಿ ಎಸ್ಸಲ್ಲಿ. ತ್ರೀ ಫಿಫ್ಟಿ ಪೀಪಲ್ ಟೀಮ್ ಇದ್ದು globally, U K, U S, Japan, China, India.
ಏನು ವಿದೇಶಗಳಂದ್ರೆ ನಿಮಗೆ ಅಕ್ಕಪಕ್ಕದ ಹಳ್ಳಿಗಳ ಥರ ಆಗ್ಬಿಟ್ಟಿದೆ ಅಂತ.
ಖಂಡಿತ ಹೌದು. ಮೊದಲು ವಿದೇಶ ಅಂದರೆ ನಮಗೆ ಎಲ್ಲ ಆ, ನಕ್ಷತ್ರ, ಕೈಗೆಟಕದ ನಕ್ಷತ್ರ ಅಂತಿತ್ತು. ಈಗ ವಿದೇಶ ಅನ್ನೋದು ಯಾಕೆ ವಿದೇಶದಲ್ಲಿ ಇದೀವಿ, ಸ್ವದೇಶಕ್ಕೆ ಯಾಕೆ ಹೋಗ್ಬಾರ್ದು ಅನ್ನೋದು ಲೆವೆಲ್ಗಿದೆ. ಹಾಗಾಗಿ ಆ ಉದ್ದೇಶದಿಂದ ನಾನು ಮೈಸೂರಲ್ಲಿ ಒಂದು ಸ್ಟಾರ್ಟಪ್ ಕಂಪ್ನಿ ಶುರು ಮಾಡಿದ್ದೀನಿ, ಟೆಕ್ನಾಲಜಿ ಕಂಪನಿ. ನನ್ನ ಸ್ನೇಹಿತರ ಜೊತೆ ಸೇರಿ ಮಾಡಿದೆ, ಮೂವ್ ಮೈ ಗುಡ್ಸ್ ಅಂತ. ಇದು ಲಾಜಿಸ್ಟಿಕ್ ರಿಲೇಟೆಡ್ ಆ್ಯಪ್ ಬಿಲ್ಡ್ ಮಾಡಿದ್ದೀವಿ.
ಈಗ ಅದನ್ನು ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗೋ ಪ್ರಯತ್ನ ನಡೀತಾ ಇದೆ. ಅದರಲ್ಲೂ ಒಂದು ಐವತ್ತು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀನಿ. ತೃಪ್ತಿ ಏನಂದರೆ ನನ್ನ ಸಂಪಾದನೆಯಲ್ಲಿ ಐವತ್ತು ಜನಕ್ಕೆ ಲಾಸ್ಟ್ ತ್ರೀ ಇಯರ್ಸಿಂದ ಕೆಲಸ ಕೊಟ್ಟಿದ್ದೀನಿ. ಕಂಪ್ನಿ ಇನ್ನೂ ಪ್ರಾಫಿಟ್ಗೆ ಬಂದಿಲ್ಲ, ಲಾಸಲ್ಲೇ ಇದೆ. ಸ್ಯಾಲ್ರಿ ಕೊಡ್ತಾ ಇದ್ದೀನಿ. ಯಾಕಂದರೆ ನಾನು ಅದಕ್ಕೆ ಅಮೆರಿಕ ಹೋಗಿ ದುಡ್ದು ಸ್ಯಾಲ್ರಿ ಕೊಡ್ತಾ ಇದ್ದೀನಿ. ನನಗೆ ತೃಪ್ತಿ ಏನಂದರೆ ಐವತ್ತು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ ಅಂದರೆ, ನಮ್ಮ ತಂದೆ ಇನ್ನೊಬ್ರ ಹತ್ರ ಕೂಲಿ ಮಾಡ್ತಿದ್ರು, ನಾನು ಐವತ್ತು ಜನಕ್ಕೆ ಕೊಟ್ಟಿದ್ದೀನಿ ಅಂದರೆ ನಾಲ್ಕು ಜನ ಒಂದು ಫ್ಯಾಮಿಲಿಗಾದರೆ ಇನ್ನೂರು ಜನಕ್ಕೆ ನನಗೆ ಆ ಭಾಗ್ಯ ಸಿಕ್ಕಿದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಕಾನ್ಸ್ಟಿಟ್ಯೂಷನ್ನು ನಿಮಗೆ ಇದೊಂದು ಪವರ್ ಕೊಡ್ತು ಅಂತ ಅನ್ಸುತ್ತಾ?
ಖಂಡಿತ ಸರ್, ಖಂಡಿತ. ಯಾಕಂದರೆ ಎಜುಕೇಷನ್ನೇ ಗ್ರೇಟೆಸ್ಟ್ ಪವರು. ಆ ಎಜುಕೇಷನ್ ಬರೋದಕ್ಕೆ ಕಾನ್ಸ್ಟಿಟ್ಯೂಷನ್, ಕಾನ್ಸ್ಟಿಟ್ಯೂಷನ್ ಮಾಡಿದ್ದೇ ಅಂಬೇಡ್ಕರ್ ಅವರು. ಆಬ್ವಿಯಸ್ಲಿ ನಾವೇನು ಬೆಳೆದಿದ್ದೀವಿ ಅದು ಅಂಬೇಡ್ಕರ್ಗೆ ಸಲ್ಲೇಬೇಕು ಸರ್, ಅದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ.
ನಾನು ಈಗ ಫ್ಲೈಟಲ್ಲಿ ಓಡಾಡ್ತಿದ್ದೀನಿ ಅಂತಿದ್ರಿ, ಹೇಗೆ ಸರ್ ಅದು?
ಏನು ಏನೂ ಇಲ್ಲ ಸರ್, ಅದು ಹೇಗೆ ಹೇಳಲಿ ನಾನು, ಈಗ ನನ್ನ ಆ ಥರ ಆ ಥರ ಪೊಸಿಷನ್ಗೆ ಬೆಳೆದಿದ್ದೀನಿ ಕಂಪ್ನಿನಲ್ಲಿ.
ಹೆಂಗೆ ನಿಮ್ಮ ದಿನಚರಿ ಹೆಂಗೆ, ಏನು ಮಧ್ಯಾಹ್ನಕ್ಕೆಲ್ಲ ಬೆಳಗ್ಗೆ?
ಅಷ್ಟೊಂದಿಲ್ಲ ಸರ್, ಅಷ್ಟೊಂದಿಲ್ಲ. ಬಟ್ ಏನಂದರೆ ಕೆಲಸದ ಮೇಲೆ ಹೋದಾಗ ಅದೆಲ್ಲ ಆಗುತ್ತೆ ಸರ್. ಹಾಗಾಗಿ ಕೆಲಸದ ನೇಚರು, ನಾನು ಟಿ ಸಿ ಎಸ್ಸಲ್ಲಿದ್ದಾಗ ಅದೆಲ್ಲ ತುಂಬ ಇತ್ತು. ಈಗ ಟಿ ಸಿ ಎಸ್ ಬಿಟ್ಟು ಕಾಗ್ನಿಜೆಂಟಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದೀನಿ. ಸೊ ಈಗ ರೀಸೆಂಟಾಗಿ ಶಿಕಾಗೋಗೆ ಮೂವ್ ಆದೆ. ನಾನು ಅಮೇರಿಕಾದಲ್ಲಿ ಒಂದು ನಾಲ್ಕು ಸ್ಟೇಟಲ್ಲಿ ಇದ್ದೀನಿ ಹದಿನೆಂಟು ವರ್ಷದಿಂದ. ಟೆಕ್ಸಾಸು, ನ್ಯೂ ಜೆರ್ಸಿ, ನ್ಯೂಯಾರ್ಕು, ಈಗ ಶಿಕಾಗೋಗೆ ಬಂದಿದ್ದೀನಿ. ಜರ್ನಿ ನಡೀತಾ ಇದೆ ಸರ್. ನಮ್ಮ ನನ್ನ ಅಭಿಲಾಷೆ ಏನಂದರೆ ಮೈಸೂರಿಗೆ ಬರಬೇಕು, ಸೆಟ್ಲ್ ಆಗಬೇಕು, ನಮ್ಮ ಜನಕ್ಕೆ ನಮ್ಮ ಕೈಲಾದ ಸೇವೆ ಮಾಡಬೇಕು. ಎಲ್ಲ ಇವ್ರುಗಳನ್ನೆಲ್ಲ ನೋಡಿ ಅದೊಂದು ಇನ್ಸ್ಪಿರೇಷನ್ನು, ಸೇವೆ ಮಾಡಬೇಕಂದ್ರೆ. ಫಾರಿನಲ್ಲಿದ್ದರೆ ನಾವು ಯಾವಾಗಲೂ ಏಲಿಯನ್ಸೇ, ಅಲ್ಲಿ ನಮ್ಮನ್ನು ಫಾರಿನರ್ ಅಂತ ಕರೀತಾರೆ ಹೊರತು ಲೋಕಲ್ ಅವ್ರು ಅಂತ ಕರೆಯೋದಿಲ್ಲ. ಸೊ ಹಾಗಾಗಿ ನಮಗೆ ಜೀವನದಲ್ಲಿ ಮೈಸೂರಿಗೆ ಬಂದು ಸೆಟ್ಲಾಗಿ ಸೇವೆ ಮಾಡ್ಬೇಕನ್ನೋದೇ ನಮ್ಮ ಗುರಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬಿ ಸಿ ಎಂ ಹಾಸ್ಟೆಲ್ನಲ್ಲಿ ಓದಂಥವ್ರು ಸಾಕಷ್ಟು ಜನ I A S I P S officer ಆಗಿದ್ದಾರೆ. ಅದ್ರ ಜೊತೆ ಸಾಕಷ್ಟು ಜನ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ ಅನ್ನೋದಕ್ಕೆ ಇವರೇ ಸಾಕ್ಷಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, ಗುಡ್ news Kannada, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.